ಇದು ಒರಿಜಿನಲ್ ಫೋನ್ಪೇ, ಈ ಆ್ಯಪು ಡೂಪ್ಲಿಕೇಟ್ ಫೋನ್ಪೇ. ಓಕೆ, ನೋಡಲಿಕ್ಕೆ ಸ್ವಲ್ಪ ಚೇಂಜ್ ಅನ್ನಿಸ್ತೈತಿ ಲಕ್ಷ ಕೊಟ್ಟು ನೋಡಿದ್ರೆ, ಆದರೆ ನಾರ್ಮಲಾಗಿ ನೋಡಿದರೆ ಸೇಮ್ ಇರ್ತೈತಿ. ಈ ಆ್ಯಪ್ಲಿಂತ್ರ ಸ್ಕ್ಯಾನ್ ಮಾಡಿದರೆ ಸ್ಕ್ಯಾನ್ ಆಗುತ್ತೆ. ಹೆಸರಂತೂ ಕರೆಕ್ಟಾಗಿ ಅಂಗಡಿ ಹೆಸರು ತೋರಿಸೋದಿಲ್ಲ, ಆದ್ರೆ ಹಂಗೆ ಏನು ನೀವು ನೋಡಿರಿ, ಇಷ್ಟು ಅಮೌಂಟ್ ಹಾಕಿದ್ರೂ ತಗೋತೈತೆ. Proceed to pay by default ಇದೊಂದು ಆ್ಯಪ್ ಒಳಗೆ ಹಿಂಗೆ ಇರ್ತೈತೆ. ಬ್ಯಾಂಕ್ ಅಕೌಂಟ್ ನಂಬರ್ SBIದು ಪ್ಲಸ್ UPI ಏನೋ ನೀವು ಇಲ್ಲಿ ಪೇ ಮಾಡಿದರೆ ಬರುತ್ತೆ. ಪೇ ಮಾಡಿದರೆ ಇದು ಪಾಸ್ವರ್ಡ್ ಕೇಳಿಸ್ತೈತಿ. ನೀವು ಪಾಸ್ವರ್ಡ್ ಬೇಕಾದ ಹಾಕ್ರಿ, ಇದು ಹಾಕ್ಬೇಕಂತೇನಿಲ್ಲ. ಕನೆಕ್ಟಿಂಗ್ Paytm success, timing ತೋರಿಸುತ್ತೆ, ಡೇಟು ತೋರಿಸುತ್ತೆ, ಎಲ್ಲ ತೋರಿಸುತ್ತೆ. ಈ ಥರ ಭಾಳ ಮಂದಿ ಮೋಸ ಹೋಗ್ತಾಯಿದ್ದಾರೆ, ಸ್ವಲ್ಪ ಎಚ್ಚರಲೆ ಅಂತ ಇರ್ರಿ. ಇದು ಒರಿಜಿನಲ್ ಅಲ್ಲ, ಡೂಪ್ಲಿಕೇಟ್ ಆ್ಯಪ್.